ಶಾರದೆ ಮನೆಗೆ ಬಾರಮ್ಮ. ರಚನೆ ಜಯಲಕ್ಷ್ಮಿ ಹರಡುಗೋಡು, ಗಾಯನ ಶಶಿಪ್ರಭಾ ವರುಂಬುಡಿ. ಶ್ವೇತವಸನವನು ಧರಿಸಿ ಬಾರಮ್ಮ ದೇವಿ ನಮ್ಮ ಮನೆಗೆ, ಜ್ಞಾತೆ ಶಾರದೆಯೇ ಹೂವ ಹಾಸುವೆನು ಖ್ಯಾತೆ ನಿನ್ನ ನಡೆಗೆ. ಶ್ವೇತವಸನವನು ಧರಿಸಿ ಬಾರಮ್ಮ ದೇವಿ ನಮ್ಮ ಮನೆಗೆ, ಜ್ಞಾತೆ ಶಾರದೆಯೇ ಹೂವ ಹಾಸುವೆನು ಖ್ಯಾತೆ ನಿನ್ನ ನಡೆಗೆ. ನಿಂತು ಸ್ವಾಗತಿಸಿ ಪೂರ್ಣ ಕುಂಭದಲ್ಲಿ ಎಸೆವೆ ಕುಸುಮದೆಸಳು, ನಿಂತು ಸ್ವಾಗತಿಸಿ ಪೂರ್ಣ ಕುಂಭದಲ್ಲಿ ಎಸೆವೆ ಕುಸುಮದೆಸಳು. ಅಂತರಾತ್ಮದಲ್ಲಿ ಎಂತ ಅನುಭೂತಿ ಬಿದ್ದು ನಿನ್ನ ನೆರಳು, ಅಂತರಾತ್ಮದಲ್ಲಿ ಎಂತ ಅನುಭೂತಿ ಬಿದ್ದು ನಿನ್ನ ನೆರಳು. ಶ್ವೇತವಸನವನು ಧರಿಸಿ ಬಾರಮ್ಮ ದೇವಿ ನಮ್ಮ ಮನೆಗೆ, ಜ್ಞಾತೆ ಶಾರದೆಯೇ ಹೂವ ಹಾಸುವೆನು ಖ್ಯಾತೆ ನಿನ್ನ ನಡೆಗೆ. ಒಳಗೆ ಬಾರಮ್ಮ ಕೂರು ಮಂಟಪದಿ ಪಾದ ಕಮಲ ತೊಳೆವೆ, ಒಳಗೆ ಬಾರಮ್ಮ ಕೂರು ಮಂಟಪದಿ ಪಾದ ಕಮಲ ತೊಳೆವೆ. ಪುಲ್ಲಲೋಚನೆಯೇ ನಿನ್ನ ಕಾಲೊರೆಸಿ ಕುಡಿಯೇ ಹಾಲು ಕೊಡುವೆ, ಪುಲ್ಲಲೋಚನೆಯೇ ನಿನ್ನ ಕಾಲೊರೆಸಿ ಕುಡಿಯೇ ಹಾಲು ಕೊಡುವೆ. ಶ್ವೇತವಸನವನು ಧರಿಸಿ ಬಾರಮ್ಮ ದೇವಿ ನಮ್ಮ ಮನೆಗೆ, ಜ್ಞಾತೆ ಶಾರದೆಯೇ ಹೂವ ಹಾಸುವೆನು ಖ್ಯಾತೆ ನಿನ್ನ ನಡೆಗೆ. ಬಾಳೆ ಮಾವುಗಳ ಜಂಬು ನೇರಳೆಯ ತಿನ್ನಲು ನಿನಗೆ ಕೊಟ್ಟು, ಬಾಳೆ ಮಾವುಗಳ ಜಂಬು ನೇರಳೆಯ ತಿನ್ನಲು ನಿನಗೆ ಕೊಟ್ಟು, ಮಲ್ಲಿ ಜಾಜಿಗಳ ಮಾಲೆ ಮುಡಿಸುವೆನು ನಿನಗೆ ತಿಲಕವಿಟ್ಟು, ಮಲ್ಲಿ ಜಾಜಿಗಳ ಮಾಲೆ ಮುಡಿಸುವೆನು ನಿನಗೆ ತಿಲಕವಿಟ್ಟು. ಶ್ವೇತವಸನವನು ಧರಿಸಿ ಬಾರಮ್ಮ ದೇವಿ ನಮ್ಮ ಮನೆಗೆ, ಜ್ಞಾತೆ ಶಾರದೆಯೇ ಹೂವ ಹಾಸುವೆನು ಖ್ಯಾತೆ ನಿನ್ನ ನಡೆಗೆ. ಹೊಳೆವ ಗಲ್ಲಕ್ಕೆ ಅರೆದ ಅರಶಿನವ ಕಲಸಿ ಮುದದಿ ಪೂಸಿ, ಹೊಳೆವ ಗಲ್ಲಕ್ಕೆ ಅರೆದ ಅರಶಿನವ ಕಲಸಿ ಮುದದಿ ಪೂಸಿ.
ಬಿಳಿಯ ಚಾಮರದಿ ತಂಪಿನನುಭವವ ಕೊಡುವೆ ಗಾಳಿ ಬೀಸಿ. ಬಿಳಿಯ ಚಾಮರದಿ ತಂಪಿನನುಭವವ ಕೊಡುವೆ ಗಾಳಿ ಬೀಸಿ. ಶ್ವೇತವಸನವನು ಧರಿಸಿ ಬಾರಮ್ಮ ದೇವಿ ನಮ್ಮ ಮನೆಗೆ. ಜ್ಞಾತೆ ಶಾರದೆಯೇ ಹೂವ ಹಾಸುವೆನು ಖ್ಯಾತೆ ನಿನ್ನ ನಡೆಗೆ. ಬೆಳಗಿ ಆರತಿಯ ಚೆಲ್ಲಿ ಅಕ್ಷತೆಯ ಕರವ ಮುಗಿವೆ ಬಾಗಿ. ಬೆಳಗಿ ಆರತಿಯ ಚೆಲ್ಲಿ ಅಕ್ಷತೆಯ ಕರವ ಮುಗಿವೆ ಬಾಗಿ. ಒಲವ ಸುದೆ ಹರಿಸಿ ವರವ ನೀಡಮ್ಮ ಎಲ್ಲ ಬವಣೆ ನೀಗಿ. ಒಲವ ಸುದೆ ಹರಿಸಿ ವರವ ನೀಡಮ್ಮ ಎಲ್ಲ ಬವಣೆ ನೀಗಿ. ಶ್ವೇತವಸನವನು ಧರಿಸಿ ಬಾರಮ್ಮ ದೇವಿ ನಮ್ಮ ಮನೆಗೆ. ಜ್ಞಾತೆ ಶಾರದೆಯೇ ಹೂವ ಹಾಸುವೆನು ಖ್ಯಾತೆ ನಿನ್ನ ನಡೆಗೆ. ಜ್ಞಾತೆ ಶಾರದೆಯೇ ಹೂವ ಹಾಸುವೆನು ಖ್ಯಾತೆ ನಿನ್ನ ನಡೆಗೆ.